ಉಚಿತ ಉಚಿತ ಉಚಿತ. ಏನಪ್ಪ ಇದು, ಜೀವಿತ ಬರೀ ಉಚಿತ ಉಚಿತ ಅಂತ ಹೇಳ್ತಿದ್ದಾಳೆ ಅಂದ್ಕೊಂಡ್ರ? ಹೌದು ರೀ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಇದೆ. ಯಾವಾಗ? ಎಲ್ಲಿ ಎಲ್ಲಿ? ಎಷ್ಟೊತ್ತಿಗೆ? ಯಾರು ಮಾಡ್ತಿರೋದು? ವೆಯ್ಟ್ ವೆಯ್ಟ್ ವೆಯ್ಟ್, ಈ ಎಲ್ಲ ನಿಮ್ಮ ಕ್ವೆಶನ್ಸ್ಗೆ ನಾನು ಆನ್ಸರ್ ಕೊಡ್ತೀನಿ, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ನಮ್ಮ ಹಾಸನ ಜಿಲ್ಲೆಯ ಕುವೆಂಪು ಯುವಕರ ಸಂಘ ವಿದ್ಯಾನಗರ ಇವ್ರ ಕಡೆಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರನ ಹಮ್ಮಿಕೊಂಡಿದ್ದಾರೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅನ್ನೋ ಧ್ಯೇಯ ಇಟ್ಕೊಂಡು ಇವರು ಉಚಿತ ಆರೋಗ್ಯ ಶಿಬಿರನ ಹಮ್ಮಿಕೊಂಡಿದ್ದಾರೆ. ಇದೇ ಆಗಸ್ಟ್ 3ನೇ ತಾರೀಕು ಭಾನುವಾರ ಬೆಳಗ್ಗೆ 8:30ರಿಂದ ಸಂಜೆ 5 ಗಂಟೆವರೆಗೆ ಉಚಿತ ಆರೋಗ್ಯ ಶಿಬಿರನ ನಮ್ಮ ನೇತಾಜಿ ಪಬ್ಲಿಕ್ ಸ್ಕೂಲ್, ವಿದ್ಯಾನಗರ, ಹಾಸನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಉಚಿತ ಆರೋಗ್ಯ ಶಿಬಿರಕ್ಕೆ ನಮ್ಮ ಪರಮ ಪೂಜ್ಯರಾದ ಶ್ರೀ ಶ್ರೀ ಶಂಭುನಾಥ ಸ್ವಾಮಿಗಳು, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಹಾಸನ ಇವರು ದಿವ್ಯ ಸ್ಪಂದನ ವಹಿಸಿ ಆಶೀರ್ವಚನವನ್ನು ಸಹ ಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಕುವೆಂಪು ಯುವಕರ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದ CN Jagadish ರವರು ಹಾಗೂ ನಮ್ಮ ಹಾಸನದ ಸ್ಪರ್ಶ ಮತ್ತು ಹಿಮ್ಸ್ ಆಸ್ಪತ್ರೆಯ ಮುಖ್ಯಸ್ಥ ಹೃದಯ ತಜ್ಞರಾದ Doctor Madakari Nayaka, MD in general medicine and DM in cardiology, ಹಾಗೆಯೇ Doctor Tirumaleshwara M, MBBS, MEd and DM in cardiology ಇವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ತಪಾಸಣೆಗಳನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಶಿಬಿರದಲ್ಲಿ ಏನಪ್ಪ ಚೆಕ್ ಮಾಡ್ತಿದ್ದಾರೆ ಅಂತಂದರೆ BP, sugar ಹಾಗೂ ಹೃದಯಕ್ಕೆ ಸಂಬಂಧಪಟ್ಟಿರೋ ECG ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಬೆಸ್ಟ್ ಆಪರ್ಚುನಿಟಿನ ಯಾರೂ ಮಿಸ್ ಮಾಡ್ಕೋಬೇಡಿ. ವಿದ್ಯಾನಗರದ ಸುತ್ತಮುತ್ತಲಿರೋ ಹಾಗೂ ಹಾಸನ ಜಿಲ್ಲೆಯ ಎಲ್ಲ ನಾಗರಿಕರಿಗೂ ನಾವು ಸ್ವಾಗತ ಕೊಡ್ತೀವಿ. ಸೊ ನಿಮಗೂ ನಿಮ್ಮ ಆರೋಗ್ಯ ಯಾವ ಮಟ್ಟಿಗಿದೆ ಅಂತ ತಿಳ್ಕೊಬೇಕಾ? ಹಾಗಾದರೆ 3ನೇ ತಾರೀಕು ಭಾನುವಾರ ನಮ್ಮ ನೇತಾಜಿ ಪಬ್ಲಿಕ್ ಸ್ಕೂಲಿಗೆ ಮರೀದಲೆ ನೀವು ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನು ಕರ್ಕೊಂಡು ಬಂದು ಚೆಕಪ್ ಮಾಡಿಸ್ಕೋತೀರಾ ಅಲ್ವಾ? Thank you. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಾನು ಕೆಳಗಡೆ ಕೊಡ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಬೇಕಾದಷ್ಟು ಇನ್ಫಾರ್ಮೇಷನ್ಸ್ನ ಕೇಳ್ಕೋಬಹುದು. ಸೊ ಇದೇ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ನ ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Jeevitha Punith Hassan vlogs. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.